ಮಾಳದ ಮಹಾವಿಷ್ಣು ದೇವರ ಹಾಗೂ ಗೋಪಾಲಕೃಷ್ಣ ದೇವರ ಬ್ರಹ್ಮಕಲಶೋತ್ಸವದ ಈ ಪರ್ವಕಾಲದಲ್ಲಿ ಭಾರೀ ವೈಭವ ನಡೀತಾ ಇದೆ. ನಮ್ಮಲ್ಲಿ ದೇವಸ್ಥಾನಗಳು ನಡೀತವೆ. ದೇವಸ್ಥಾನದಲ್ಲಿ ದೇವರು ಅದು ಹೊಸ್ತು ಇರ್ತದೆ, ಬಿಂಬನೂ ಹೊಸ್ತು, ದೇವಸ್ಥಾನನೂ ಹೊಸ್ತು. ಆದರೆ ಮಾಳದ ವೈಶಿಷ್ಟ್ಯ ಅಂತಂದರೆ ದೇವರು ಹೊರತು ಅದರ ಸುತ್ತ ಇರತಕ್ಕಂತಹ ಭವನಗಳು ಮಾತ್ರ ಹೊಸ್ತು. ನಮಗೆ ದೇವರು ಹಳತ್ತಾಗಿರಬೇಕು, ಸನಾತನವಾದ ದೇವರು. ಆ ಸನಾತನ ದೇವರ ಬ್ರಹ್ಮಕಲಶೋತ್ಸವ ನಡೆದಿದೆ. ಅದು ಒಂದು ದೇವರಲ್ಲ, ಎರಡು ದೇವರ ಬ್ರಹ್ಮಕಲಶೋತ್ಸವ ಇಲ್ಲಿ ನಡೆದಿದೆ. ದೇವರು ಅಂತಂದರೆ ಅವನು ಅರ್ಧ ಅರ್ಧ ವ್ಯವಹಾರ ಅಲ್ಲ. ದೇವರು ಅಂತಂದರೆ ಏನಿದ್ರೂ ಎರಡೆರಡು ಕೊಡುವವ ದೇವರು. ಮನುಷ್ಯನಿಗೆ ಈ ದೇಹವನ್ನು ಕೊಟ್ಟಿದ್ದಾನೆ ದೇವರು. ಸಾಮಾನ್ಯವಾಗಿ ನಾವು ಏನಾದರೂ ಕೊಟ್ಟರೆ ಒಂದು ಕೊಡ್ತೇವೆ ಯಾರಿಗಾದರೂ. ದೇವರು ಹಾಗಲ್ಲ, ನಮಗೆ ಏನು ಕೊಟ್ಟರೂ ಡಬ್ಬಲ್ ಡಬ್ಬಲ್ ಕೊಟ್ಟಿರ್ತಾನೆ. ದೇವರು ಕಣ್ಣು ಕೊಟ್ಟಿದ್ದಾನೆ, ಒಂದು ಕಣ್ಣಲ್ಲ ಎರಡು ಕಣ್ಣನ್ನು ಕೊಟ್ಟಿದ್ದಾನೆ. ಎರಡು ಕಣ್ಣಲ್ಲಿಯೂ ನೋಡುವುದು ಒಂದೇ ವಸ್ತುವನ್ನು, ಆದರೂ ದೇವರು ಒಂದು ಕೊಡಲಿಲ್ಲ, ಎರಡೂ ಕೊಟ್ಟಿದ್ದಾನೆ. ಕಿವಿ ಒಂದು ಮಾತ್ರ ಅಲ್ಲ, ಎರಡು ಕಿವಿಗಳನ್ನು ಕೊಟ್ಟಿದ್ದಾನೆ. ಮೂಗು ಹಾಗೇನೆ, ಕೈಯೂ ಹಾಗೇನೆ. ಒಂದು ಕೈಯಿಂದ ಎಲ್ಲ ಕೆಲಸ ಮಾಡಬಹುದು, ಎರಡು ಕೈಗಳನ್ನು ಕೊಟ್ಟಿದ್ದಾನೆ. ಕಾಲು ಎರಡು ಕೊಟ್ಟಿದ್ದಾನೆ, ಕಿಡ್ನಿನೂ ಎರಡು ಕೊಟ್ಟಿದ್ದಾನೆ. ದೇವರು ಏನೇನು ಕೊಡ್ತಾನೆ ಅದೆಲ್ಲ ಇಮ್ಮಡಿಯಾಗಿ ಕೊಡುವಂತಹದ್ದು ಅದು ದೇವರ ಲಕ್ಷಣ ಅಂತ.
ನಮ್ಮ ಮನೆಗೆ ಯಾರಾದರೂ ಬಂದರೆ ನಮ್ದೆಲ್ಲ ಉಪಚಾರದ ಕ್ರಮ ಇರ್ತದೆ. ನಾವು ಉಪಚಾರ ಹೇಗೆ ಮಾಡ್ತೇವೆ? ರೀ, ತುಂಬ ದೂರದಿಂದ ಬಂದಿದ್ದೀರಿ, ಒಂದು ಅರ್ಧ ಕಪ್ ಕಾಫಿ ಕೊಡ್ಲಾ ಅಂತ ನಾವು ಕೇಳ್ತೇವೆ. ನಮ್ದು ಕ್ರಮ ಹೇಗೆ ಅಂತಂದ್ರೆ, ಇಡೀ ಇಲ್ಲ, ಒಂದು ಲೋಟೆ ಕೊಟ್ಟಿರ್ತೇವೆ, ಒಂದು ಲೋಟೆ ಕಾಫಿ ಕೊಡಬಾರ್ದಾ? ಅದಿಲ್ಲ. ನಾವು ಕೇಳುವ ಕ್ರಮ ಏನು ಅಂತಂದ್ರೆ, ಅರ್ಧ ಕಪ್ ಕಾಫಿ ಕೊಡ್ಲಾ? ನಮ್ದೆಲ್ಲ ಅರ್ಧ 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 ವ್ಯವಹಾರ ಆಗಿದ್ರೆ ದೇವರದು ಅರ್ಧಂಬರ್ಧ ವ್ಯವಹಾರ ಅಲ್ಲ, ಅದು ಒಂದೂ ಅಲ್ಲ, ಇಮ್ಮಡಿಯಾಗಿ ಕೊಡುವಂತಹದ್ದು ಅದು ದೇವರದ್ದು ಲಕ್ಷಣ. ಒಂದು ಕಣ್ಣು ಹೋದರೆ ಇನ್ನೊಂದು ಕಣ್ಣು ಇರಲಿ, ಒಂದು ಕಿವಿ ಹೋದರೆ ಮತ್ತೊಂದು ಕಿವಿ ಇರಲಿ, ಒಂದು ಕಾಲು ಇದ್ದರೆ ಇನ್ನೊಂದು ಕಾಲು ಇರಲಿ, ಒಂದು ಕಿಡ್ನಿ ಯಾರಿಗಾದರೂ ಕೊಡ್ಲಿಕ್ಕಿದ್ರೆ ಒಂದು ಕಿಡ್ನಿ ಎರಡು ಇರಲಿ ಅಂತ ಭಗವಂತ ಇಮ್ಮಡಿ ಇಮ್ಮಡಿಯಾಗಿ ಕೊಡುವಂತಹದ್ದು ಅದು ಭಗವಂತನ ಲಕ್ಷಣ. ಹಾಗಾಗಿ ದೇವಸ್ಥಾನಕ್ಕೆ ಬರುವಾಗ ನಾವು ಒಂದು ಕೈಯಿಂದ ಮುಗಿಯುವುದಲ್ಲ. ನಮ್ದೆಲ್ಲ ಕ್ರಮ ಅಂದರೆ ಒಂದು ಕೈಯಲ್ಲಿ ಸೆಲ್ಯೂಟ್ ಕೊಡುವ ಕ್ರಮ. ದೇವಸ್ಥಾನಕ್ಕೆ ಬಂದರೆ ಒಂದಲ್ಲ, ನಮಗೆ ಎರಡು ಕೊಟ್ಟ ದೇವರಿಗೆ ಎರಡು ಕೈಗಳಿಂದ ಕೈ ಮುಗಿಯುವಂತಹದ್ದು ಈ ದೇವಸ್ಥಾನದಲ್ಲಿ ನಮ್ಮದು ಸಂಪ್ರದಾಯಗಳು. ದೇವರಿಗೆ ಎರಡು ಕೈಯನ್ನು ಮುಗಿದು ಸಾಷ್ಟಾಂಗ ಪ್ರಣಾಮ ಮಾಡಿದರೆ ಭಗವಂತನಿಗೆ ಕೊಡುವ ದೊಡ್ಡ ಕಾಣಿಕೆ. ದೇವರಿಗೆ ಏನು ಕೊಡಬಹುದು? ನಮ್ಮ ಕಿಸೆಯಲ್ಲಿದ್ದದನ್ನು ಕೊಟ್ಟರೆ ಅರ್ಧ ಇಟ್ಟುಕೊಂಡು ಅರ್ಧ ಕೊಡ್ತೇವೆ ನಾವು. ದೇವರಿಗೆ ಹಾಗಲ್ಲ, ದೇವರಿಗೆ ಪೂರ್ಣ ಸಮರ್ಪಣೆ ಮಾಡುವ ಕಾರ್ಯಕ್ರಮ. ದೇವರಿಗೆ ಸಾಷ್ಟಾಂಗ ಪ್ರಣಾಮವನ್ನು ಮಾಡ್ತೇವೆ. ಅದು ಯಾಕೆ ಅಂತಂದ್ರೆ, ದೇವರೇ ಎಲ್ಲ ಹೇಳುವಾಗ ಇದು ಮಗನಿಗೆ, ಇದು ಮಗಳಿಗೆ, ಇದು ಹೆಂಡತಿಗೆ, ಇದು ಗಂಡನಿಗೆ ಅಂತ ವಿಭಾಗ ಇದೆ. ದೇವರಲ್ಲಿ ಆ ವಿಭಾಗ ಇಲ್ಲ. ಎಲ್ಲವನ್ನು ನಾರಾಯಣಾಯೇತಿ ಸಮರ್ಪಯೇ ತತ್, ಎಲ್ಲ ಕಾಯೇನ ವಾಚ ಮನಸ ಎಲ್ಲವನ್ನೂ ದೇವರಿಗೆ ಸಮರ್ಪಣೆ ಮಾಡುವಂಥದ್ದು. ಎಲ್ಲವನ್ನು ಹೇಗೆ ಸಮರ್ಪಣೆ ಮಾಡೋದು? ಸಾಷ್ಟಾಂಗ ಪ್ರಣಾಮ ಮಾಡಿದರೆ ಅಡಿಯಿಂದ ಮುಡಿಯ ತನಕ ಎಲ್ಲವನ್ನೂ ದೇವರಿಗೆ ಸಮರ್ಪಣೆ ಮಾಡಿದ ದೊಡ್ಡ ಸೌಭಾಗ್ಯ, ಅದು ನಮಗೆ ಪುಣ್ಯ ನಮಗೆ ಲಭಿಸ್ತದೆ. ಹಾಗಾಗಿ ದೇವಾಲಯದಲ್ಲಿ ಪೂರ್ತಿಯಾಗಿ ದೇವರಿಗೆ ನಮ್ಮನ್ನು ಸಮರ್ಪಣೆ ಮಾಡುವ ಕಾರ್ಯಕ್ರಮ. ಕೆಲವು ಕಡೆಯಂತೂ ಅಂಗಪ್ರದಕ್ಷಿಣೆ ಮಾಡಿ ಉರುಳು ಸೇವೆ ಮಾಡಿ ನಮ್ಮನ್ನೇ ದೇವರಿಗೆ ಸಮರ್ಪಣೆ ಮಾಡುವಂತಹದ್ದು. ಮಾಳದಲ್ಲಿ ಈ ಬ್ರಹ್ಮಕಲಶದ ನೆಪದಲ್ಲಿ ಇಡೀ ಊರಿನ ಜನ ಅದನ್ನು ಸ್ಪಂದಿಸಿದ್ದಾರೆ, ತಮ್ಮನ್ನೇ ಸಮರ್ಪಣೆ ಮಾಡಿದ್ದಾರೆ. ಹೊರೆ ಕಾಣಿಕೆಯ ನಿಮಿತ್ತದಿಂದ ತಮ್ಮ ಭಾರವನ್ನು ಹೊರೆಯ ಮೂಲಕ ದೇವರಿಗೆ ಕಾಣಿಕೆಯಾಗಿ ಕೊಟ್ಟು ನಮ್ಮ ಹೊರೆಯನ್ನು ದೇವರಿಗೆ ಸಮರ್ಪಣೆ ಮಾಡಿ ಇಲ್ಲಿವರೆಗೆ ಅನ್ನದಾನ, ಅತಿಥಿ ಸತ್ಕಾರ, ಅಭ್ಯಾಗತರ ಪೂಜೆ ಅದೆಲ್ಲ ಬಹಳ ವೈಭವದಲ್ಲಿ ನಡೆಸಿದ್ದೀರಿ. ನಿಮಗೆಲ್ಲ ಆ ದೇವರು ಒಳ್ಳೆಯದು ಮಾಡಲಿ, ಸಮೃದ್ಧಿ ಮಾಡಲಿ. ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಎಷ್ಟು ಮುಖ್ಯ, ಅದಕ್ಕಿಂತ ಮುಖ್ಯ ಅದರ ಮರುದಿವಸದಿಂದ ಆಗುವ ಪೂಜೆಗಳು. ನಾವು ಬ್ರಹ್ಮಕಲಶಕ್ಕೆ ಹೇಗೆ ಬಂದಿದ್ದೇವೆ, ದೇವರೇ ಅಭಿಷೇಕ ಆಯಿತು, ನಮಗೂ ನಿಮಗೂ ರಗಳೆ ಮುಗಿಯಿತು ಅಂತಲ್ಲ. ಇವತ್ತು ಹೇಗೆ ಬಂದಿದ್ದೇವೆ.
ದಿನಾ ಬೆಳಗಾದರೆ ದೇವರನ್ನು ವಿಚಾರಿಸಿಕೊಂಡು ಹೋಗಬೇಕಾದ್ದು, ದೇವರಿಗೆ ಏನು ಬೇಕು ಅಂತ ನಾವು ಸಮರ್ಪಣೆ ಮಾಡಬೇಕಾದ್ದು, ದೇವರ ಪೂಜೆಯಲ್ಲಿ ನಾವು ಭಾಗವಹಿಸಬೇಕಾದ್ದು. ಇಲ್ಲಿ ಪೂಜೆಯವರು ಇರ್ತಾರೆ, ಪೂಜೆ ಪುರಸ್ಕಾರಗಳು ಅಷ್ಟೇ ಮುಖ್ಯ. ಎಲ್ಲದರಲ್ಲಿ ನಾವು ಭಾಗವಹಿಸಿ ನಮ್ಮ ದೇವರು ಅಂತ ನಾವು ಆ ದೇವರನ್ನು ಪೂಜಿಸಿದರೆ ದೇವರು ನಮ್ಮನ್ನು ಅದೇ ರೀತಿಯಾಗಿ ನಮ್ಮನ್ನು ಅನುಗ್ರಹಿಸ್ತಾರೆ. ದಿನಾ ದೇವರ ಹತ್ರ ಬಂದರೆ ದಿನಾ ನಮ್ಮ ಯೋಗಕ್ಷೇಮವನ್ನು ವಿಚಾರ ಮಾಡಿ ನಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿ ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ. ಎಲ್ಲ ಭಗವದ್ ಭಕ್ತರಿಗೆ, ಇದರಲ್ಲಿ ಭಾಗವಹಿಸಿದ, ತಮ್ಮನ್ನು ಅರ್ಪಿಸಿಕೊಂಡ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ಊರಿನ ಭಕ್ತರಿಗೆ, ಎಲ್ಲ ಅರ್ಚಕ ಬಂದ ಎಲ್ರಿಗೂ ದೇವರು ಒಳ್ಳೆಯದು ಮಾಡಲಿ, ಅನುಗ್ರಹ ಮಾಡಲಿ, ಮಾಳದ ಕೀರ್ತಿ ಎಲ್ಲ ಕಡೆ ಪ್ರಸರಿಸಲಿ, ಅದರಿಂದಾಗಿ ಭಕ್ತರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಕೃಷ್ಣಾರ್ಪಣ ಮಸ್ತು.